Hello everyone, welcome back to Manassu Kannada vlogs. ಪ್ರತಿದಿನ ಪಂಚಾಂಗವನ್ನು ಪರಿಶೀಲಿಸುವುದರಿಂದ ಶುಭ ಸಮಯಗಳ ಬಗ್ಗೆ ಹಾಗೇನೇ ಅಶುಭ ಸಮಯಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಹೊಸ ವ್ಯಾಪಾರವನ್ನು ಪ್ರಾರಂಭಿಸಲು ಅಥವಾ ದೂರದ ಪ್ರಯಾಣದ ಯೋಜನೆಯನ್ನು ನೀವು ಮಾಡಿದ್ದರೆ ಶುಭ ಸಮಯ ಹಾಗೇನೇ ಅಶುಭ ಮುಹೂರ್ತಗಳ ಬಗ್ಗೆ ತಿಳಿದುಕೊಳ್ಳುವುದು ತುಂಬಾ ಮುಖ್ಯವಾದದ್ದು. ನವೆಂಬರ್ 19 ಬುಧವಾರ ದಿನದ ನಿತ್ಯ ಪಂಚಾಂಗದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನವೆಂಬರ್ 19 ಬುಧವಾರ, ವಿಶ್ವಾವಸು ಸಂವತ್ಸರ, ಕಾರ್ತಿಕ ಮಾಸ, ದಕ್ಷಿಣಾಯನ, ಸ್ವಾತಿ ನಕ್ಷತ್ರವು ಬೆಳಿಗ್ಗೆ 7:59 ತನಕ ಇರುತ್ತದೆ. ನಂತರ ವಿಶಾಖ ನಕ್ಷತ್ರ ಪ್ರಾರಂಭವಾಗುತ್ತದೆ. ನವೆಂಬರ್ 19 ಬುಧವಾರ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯು ಬೆಳಗ್ಗೆ 9:43 ತನಕ ಇರುತ್ತದೆ. ನಂತರ ಕೃಷ್ಣ ಪಕ್ಷದ ಅಮಾವಾಸ್ಯೆಯು ಪ್ರಾರಂಭವಾಗುತ್ತದೆ. amavasye ತಿಥಿಯು ನವೆಂಬರ್ 19ನೇ ತಾರೀಕು ಬುಧವಾರ ಬೆಳಗ್ಗೆ 9:43ಕ್ಕೆ ಪ್ರಾರಂಭವಾಗಿ ನವೆಂಬರ್ 20ನೇ ತಾರೀಕು ಗುರುವಾರ ಮಧ್ಯಾಹ್ನ 12:17 ತನಕ ಇರುತ್ತದೆ. ಪೂರ್ಣ ಪ್ರಮಾಣದಲ್ಲಿ ಅಮಾವಾಸ್ಯೆಯು ನಮಗೆ ನವೆಂಬರ್ 19 ಬುಧವಾರ ಇದ್ದರೂ ಕೂಡ ಸೂರ್ಯೋದಯದ ಸಮಯ ನವೆಂಬರ್ 20ನೇ ತಾರೀಕು ಗುರುವಾರ ಬಂದಿರುವುದರಿಂದ ಕೃಷ್ಣ ಪಕ್ಷದ ಅಮಾವಾಸ್ಯೆಯನ್ನು ನವೆಂಬರ್ 20ನೇ ತಾರೀಕು ಗುರುವಾರದಂದು ಆಚರಣೆಯನ್ನು ಮಾಡಬೇಕು. ಇನ್ನು ಆ ದಿನ ಸೌಭಾಗ್ಯ ಯೋಗವು ಬೆಳಗ್ಗೆ 9 ಗಂಟೆಯ ತನಕ ಇರುತ್ತದೆ. ನವೆಂಬರ್ 19 ಬುಧವಾರ ಸೂರ್ಯೋದಯದ ಸಮಯ ಬೆಳಗ್ಗೆ 6:20ಕ್ಕೆ ಸೂರ್ಯೋದಯವಾಗುತ್ತದೆ. ಸೂರ್ಯಾಸ್ತದ ಸಮಯ ಸಂಜೆ 5:50ಕ್ಕೆ ಸೂರ್ಯಾಸ್ತವಾಗುತ್ತದೆ. ಚಂದ್ರೋದಯದ ಸಮಯ 4:53ಕ್ಕೆ ಚಂದ್ರೋದಯವಾಗುತ್ತದೆ. ಚಂದ್ರಾಸ್ತದ ಸಮಯ ನವೆಂಬರ್ 20ನೇ ತಾರೀಕು ಬೆಳಗಿನ ಜಾವ 5:03ಕ್ಕೆ ಚಂದ್ರಾಸ್ತವಾಗುತ್ತದೆ. ನವೆಂಬರ್ 19ನೇ ತಾರೀಕು ಬುಧವಾರ ದಿನದ ಶುಭ ಮುಹೂರ್ತಗಳು. ಬ್ರಾಹ್ಮಿ ಮುಹೂರ್ತದ ಸಮಯ ಬೆಳಗಿನ ಜಾವ 5 ಗಂಟೆಯಿಂದ 5:54ವರೆಗೂ ಇರುತ್ತದೆ. ಅಭಿಜಿತ್ ಮುಹೂರ್ತವು ಆ ದಿನ ಯಾವುದೂ ಇಲ್ಲ. ಅಮೃತ ಕಾಲವು ಮಧ್ಯಾಹ್ನ 2:33ರಿಂದ 4:17ವರೆಗೂ ಅಮೃತ ಕಾಲವಿರುತ್ತದೆ. ವಿಜಯ ಮುಹೂರ್ತ ಮಧ್ಯಾಹ್ನ 2 ಗಂಟೆಯಿಂದ 2:46ವರೆಗೂ ವಿಜಯ ಮುಹೂರ್ತವಿರುತ್ತದೆ. ಸಂಧ್ಯಾಕಾಲ ಸಂಜೆ 5:50ರಿಂದ 7:05ವರೆಗೂ ಸಂಧ್ಯಾಕಾಲವಿರುತ್ತದೆ. ಗೋಧೂಳಿ ಮುಹೂರ್ತ ಸಂಜೆ 5:50ರಿಂದ 6:15ವರೆಗೂ ಗೋಧೂಳಿ ಮುಹೂರ್ತವಿರುತ್ತದೆ. ನವೆಂಬರ್ 19 ಬುಧವಾರದಂದು ಯಾವುದಾದರೂ ಹೊಸ ಕೆಲಸವನ್ನು ಪ್ರಾರಂಭ ಮಾಡಲು, ಏನಾದರೂ ಒಂದು ದೂರದ ಪ್ರಯಾಣವನ್ನು ಮಾಡಲು, ಜೊತೆಗೆ ಮನೆಯಲ್ಲಿ ಪೂಜೆಯನ್ನು ಮಾಡಲು, ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಲು ಆ ದಿನ ಈ ಶುಭ ಮುಹೂರ್ತಗಳು ತುಂಬಾ ಉತ್ತಮವಾಗಿವೆ. ನವೆಂಬರ್ 19 ಬುಧವಾರ ದಿನದ ಅಶುಭ ಮುಹೂರ್ತಗಳು. ರಾಹುಕಾಲದ ಸಮಯ ಮಧ್ಯಾಹ್ನ 12:05ರಿಂದ 1:31ವರೆಗೂ ರಾಹುಕಾಲವಿರುತ್ತದೆ. ಯಮಗಂಡ ಕಾಲದ ಸಮಯ ಬೆಳಗ್ಗೆ 7:46ರಿಂದ 9:13 ತನಕ ಯಮಗಂಡ ಕಾಲವಿರುತ್ತದೆ. ಗುಳಿಕ ಕಾಲ ಬೆಳಗ್ಗೆ 10:39ರಿಂದ ಮಧ್ಯಾಹ್ನ 12:05ವರೆಗೂ ಗುಳಿಕ ಕಾಲವಿರುತ್ತದೆ. ಅಶುಭ ಕಾಲ 11:42ರಿಂದ ಬೆಳಗ್ಗೆ ಮಧ್ಯಾಹ್ನ 12 ಗಂಟೆ 28 ನಿಮಿಷದವರೆಗೂ ಅಶುಭ ಕಾಲವಿರುತ್ತದೆ. ನವೆಂಬರ್ 19 ಬುಧವಾರದ ದಿನದಂದು ಈ ಅಶುಭ ಮುಹೂರ್ತಗಳಲ್ಲಿ ಯಾವುದೇ ಒಂದು ಶುಭ ಕೆಲಸವನ್ನ, ದೂರದ ಪ್ರಯಾಣವನ್ನ ಹಾಗೆಯೇ ದೇವರಿಗೆ ಪೂಜೆಯನ್ನು ಸಲ್ಲಿಸಬಾರದು. ಇದೇ ರೀತಿಯಾಗಿ ಪ್ರತಿದಿನದ ನಿತ್ಯ ಪಂಚಾಂಗದ ಬಗ್ಗೆ, ಶುಭ ಮುಹೂರ್ತ ಮತ್ತು ಅಶುಭ ಮುಹೂರ್ತಗಳ ಬಗ್ಗೆ ತಿಳಿದುಕೊಳ್ಳಲು Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿಯಾಗಿ ಮತ್ತೊಂದು ದಿನದ ನಿತ್ಯ ಪಂಚಾಂಗದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.